ಕಾಲು ಬ್ಯಾನಿ ಬಾಯಿ ಬ್ಯಾನಿ ಬಂದು ನಾಲ್ಕು ಸತ್ತು ಇದು ತಿಳ್ಕ ನೀನು.
ನೀವು
ನಾವು ಆರಾಮಾಗಲ್ಲ ಜರ್ಸಿಗೆ.
ಅವು ಇನ್ಸೂರೆನ್ಸ್ ಮಾಡಿದ್ದಿಲ್ಲ ನೀವು ಆ ಟೈಮ್ದಾಗ?
ತೋ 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 ಸೂಜಿ ಮಾಡಿಸಿ ತೊಳೆದು ಏನು ಮಾಡಿದ್ರನ ನಾಲ್ಕು ಆಕಳ ಸತ್ತು, ನಾಲ್ಕು ಆಕಳ ಕೊಟ್ಟಿವಿ.
ಹ್ಮ್ ಹ್ಮ್
ಹಿಂಗೆ ಮಾಡಿ ದಿವಾಳಿ ಮಾಡಿ ಒಂದು ನಾಲ್ಕು ಉಳ್ಸ್ಕೊಂಡಿದ್ದೆ.
ಹ್ಮ್
ನಾಲ್ಕರಾಗ ಅವನು ನಮ್ಮ ಬೀಗರು ನನಗೊಂದು ಕೊಡು ನಿನಗೊಂದು ಕೊಡೋದ್ರ ಹೋಗ ನಿಮ್ಮೊಂದು ತೊಗೊಂಡು ಹೋಗ್ರ ಕಡೆ ತೊಟ ತೆಗೆದು ಬಿಟ್ಟಿವಪ್ಪ.
ಸಾಕ್ರಿ ಒಂದರಾಗ್ರಂತ. ಹ್ಮ್
ಈಗ ಮಾಡ್ಯಾರ ಇವರು. ಇವು ಈಗಿನ ತೇರಿ ಬ್ಯಾರೆ ಅವ, ಆಗಿನ ತೇರಿ ಬ್ಯಾರೆ ಬ್ಯಾರೆ ಇತ್ತು.
ಆಗಿನ ತೇರ್ನೆ ಬೇರೆ ಅವ. ಈಗ ಈಗ ಮಾಡಿದ್ದು ಸ್ವಲ್ಪ ಗುಣ ಅನಿಸ್ತದ ನಿಮ್ಗ?
ಈಗ ಎಲ್ಲ ಮೇವು ನೀರು ನೋಡಿ ಪ್ಯಾನ್ ಸಹಿತಗ.
ಹ್ಮ್ ಆ ಬಾ ಬಾ ಪ್ಯಾನ್.
ಮೊದಲು ನಾನು ಹದಿನೈದು ಜರ್ಸಿ ಮಾಡಿದ್ದೆ.
ಹಾ, ಏ ಯಾವಾಗ ಮಾಡಿದ್ದ ಇಲ್ಲಿ?
ಹ್ಞೂ ನನ್ನ ಅಂಗಮದಾಗ ಮಾಡಿದ್ದೆ ಮಾಡಿದ್ದೆ ಆದ್ರೆ ನಾವು ಹಿಂಗೆ ಕಟ್ಟಿ ಮೇಯ್ಸಲ್ಲ, ಬುಟ್ಟು ಮೇಯ್ಸಿದ್ವಿ.
ಹಾ ತಾತ. ಮತ್ತೆ ಹೆಂಗ್ ಮೇಸ್?
ಈ ಈ ಕಡೆ ಆ ಕಡೆ ನೆಟ್ಟ ಈ ಇದೇನು ಹಿಂಗೆ ಗಿಡಗಳವಲ್ಲ, ಏ ಅದು ಭಾಳ ನೆಟ್ಟು ತೆಗ್ಗು ಭಾಳ ಹೊಲ ಇತ್ತು.
ಅಯ್ಯ. ಹಾ ಹಾ. ಹೊಲ ಇದು ಮಾಡ್ಯಾರ ಗುಡ್ಡಗಿತ್ತಾರ.
ಈಗೆಲ್ಲ ಹೊಲ ಮಾಡಿ ಹಾಂ ಎಲ್ಲ ಈಗ ಆ ಒಂದು ಎತ್ತ ಮೇಲೆ ಮಾಡ್ರ ನಾವು ಕಂಡಂಗ.
ಅವ ಅದ್ ಹೆಂಗ್ ಮಾಡಿತ್ತ ಅವಾಗಿಂದ ಅನುಭವ ಹೆಂಗಿತ್ತು ನಿಂದ ಅದು? ಅವ್ ಮಾಡಿದಾಗ ಅವಾಗ ಹೆಂಗಾಯ್ತಿ, ಹೆಂಗ್ ಸಾಕಿದಿ, ಏನಾಯ್ತಿ ಅದು ಎಲ್ಲ?
ಆ ಅವಕ್ಕೆ ಮೇವು ಮೇವು ಹಾಕಿದ್ದೆ ನಾನು.
ಹ್ಮ್
ಹಂಗೆ ಮೇವು ಹಾಕಿದ್ದೆ. ಮತ್ತು ಬುಟ್ಟು ಮೇವು ನೆಟ್ಟಿನ ಮೇವು ಮೇಯ್ತಿತ್ತಲ್ಲ, ಮೇವು ಬರ್ತದ.
ಹ್ಮ್ ಆರಾಮ ಬಿದ್ದು ಮೇಯ್ತಿತ್ತು ಅದು.
ಹಾಂ, ನೆಟ್ಟಿನ ಮೇವು ನೆಟ್ಟಿನ ಮೇವಪ್ಪ.
ಹ್ಮ್
ಮತ್ತು ಏನು ಬೇಕಾದಂಗೆ ಮೇಯ್ಸೋದು. ಮತ್ತು ಒಂದಿಟ್ಟು ಅದನ್ನು ಕೊಯ್ದಿಗೆ ಸಾಕೋದು ಮಾಡಿ ಹಾಕೋದು. ನಾನು ಮನೆ ಜ ಜವಾರಿ ಆಕಳಿಗೆ ಸೂಜಿ ಮಾಡಿ ಸೂಜಿ ಮಾಡಿಸಿ ಮಾಡಿಸಿದ್ದೆ.
ಹ್ಮ್ ಹದಿನಾರು
ಹದಿನಾರು ಆದವು ಹದಿನಾರು ಆದವು ಒಂದನ್ನು ಓರಿಕರ ಹುಟ್ಟಲಿಲ್ಲ ನನ್ನ ಕೈಯಾಗ.
ಎಲ್ಲ ಎಣ್ಣ?
ಹದಿನಾರು ಬರೀ ಅಣ್ಣ, ಹದಿನಾಲ್ಕು ಹದಿನಾರು ಹಣ್ಣು ಒಂದು ಎರಡು ಆಕಳದಾಗ ಹುಟ್ಟಿದು.
ಹದಿನಾರಕ್ಕೆ ಹದಿನಾರು ಅಣ್ಣ? ಹೌದು ಹೋಗ.
ಒಂದು ಆಕಳ ಇದಕ್ಕೆ ಹೋಗಿ ತಂದೆ, ಹುಮನಾಬಾದ್ ತಾಲೂಕು ಬಾಲ್ಕಿ ಬಾಲ್ಕಿ ತಾಲೂಕಕ್ಕೆ ಹಾಲಿನ ಡೈರಿಯರು ಕೊಡಿಸಿದ್ರು.
ಬಾಲ್ಕಿ. ಹಾ ಹಾ ಹಾ. ಹ್ಮ್ ನಿಮಗ? ಹ್ಮ್
ಅವ್ರು ಹೆಂಗೆ ಕೊಡಿಸಿದ್ರಪ್ಪ ಅಂದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ, ಹತ್ತು ಸಾವಿರ ರೂಪಾಯಿ ಮ್ಯಾಲೆ ರೊಕ್ಕ ಬಿತ್ತಪ್ಪ ಅಂದ್ರೆ ನೀವು ಹಾಕ್ಬೇಕು.
ಹ್ಮ್
ಎಷ್ಟೇ ಬೀಳಲಿ, ನೂರು ಸಾವಿರ ಬೀಳಲಿ, ಎರಡು ಸಾವಿರ ಬೀಳಲಿ, ಐದು ಸಾವಿರ ಬೀಳಲಿ, ಹತ್ತು ಸಾವಿರ ಮಾತ್ರ ನಾವು ಕೊಡ್ತೀವಿ ಅಂದ್ರೆ ನಾನು ಹನ್ನೆರಡು ಸಾವಿರ ರೂಪಾಯಿ ತಗೊಂಡೆ ಆಕಳ, ಎರಡು ಸಾವಿರ ರೂಪಾಯಿ ಕೈಲಿ ಹಾಕಿದೆ.
ಹಾ, ಎಷ್ಟಾರ ಬಳಕ? ಹಾ ಹಾ ಹಾ.
ಮತ್ತು ಆತ ಕಕ್ಕೇರಿಯರ ಒಂದು ಒಬ್ಬ ನಾಲ್ಕು ತಗೊಂಡು, ಒಬ್ಬ ಎರಡು ತಗೊಂಡ, ಒಬ್ಬ ಮೂರು ತಗೊಂಡ, ಹಿಂಗೆ ತಗೊಂಡು ಅಲ್ಲಿದ್ದು ಗಾಡಿಗೆ ಹಾಕ್ಯಂಡು ಬಂದ್ವಿ.
ಈ ಕಡೆ. ಹ್ಮ್
ಬಂದ್ವಿ ಬ ಒಂದು ತಿಂಗಳು ಎರಡು ತಿಂಗಳದಾಗ ಆಕಳುಗಳು ಇದು ಎರಡು ತಿಂಗಳದಾಗ ಅದು ಡೈರಿ ಮುಚ್ಚಿಬಿಡ್ತೀಪ್ಪ.
ಹ್ಮ್
ಯಾಕೆ ಮುಚ್ತೇನೆ ನಾ ಈ ಕಕ್ಕೇರಿ ಡೈರಿ ಮುಚ್ಚಿಬಿಡ್ತೀವಿ.
ಎಲ್ಲಿ? ಹಾ ಹಾ.
ನಮಗೇನು ಒಂದು ರೂಪಾಯಿ ಕೇಳಕ್ಕೆ ಬರಲ್ಲ, ನಾವು ಮತ್ತೆ ಹಾಲು ಒಯ್ತಿದ್ವಿ.
ಹ್ಮ್
ಮತ್ತು ಅದು ಬಂದಾದಗಳೇ ಆಯ್ತು ಈ ಕಡೆ ಅಂಗಡಿಯರಿಗೆ ಕೊಡಕತ್ತಿದ್ವಿ.
ಆ ಮತ್ತೆ ರೊಕ್ಕ ಕೊಟ್ರಿಲ್ಲ ನಿಮಗ ಕಕ್ಕೆರೆ?
ಯಾರು ಆ ಡೈರಿಗೆ ರೊಕ್ಕ ಕೊಟ್ರಲ್ಲ, ಅದು ಮುಚ್ಚಿತಲ್ಲ.
ಹಾ, ಅದು ಮುಚ್ಚಿ ಬಿಡ್ತಿ. ಹ್ಮ್ ಹಾಂ.
ಮತ್ತು ನಮ್ಗೆ ಸಾಲ ಮತ್ತೆ ಕೊಟ್ಟಿದ್ರಲ್ಲ, ಅದಕ್ಕೆ ಅವ್ರು ಬರಲಿಲ್ಲ.
ಹೌದೌದೌದು.
ಅವನು ಒಂದು ರೂಪಾಯಿ ಕೇಳಲ್ಲ ನೋಡ್ಬೋದು, ಆ ಕಡೆ ಹೋದವನು
ಅವರು ಆ ಕಡೆಗೆ ನಿಮ್ಗೆ ಕೇಳೇ ಇಲ್ಲ?
ಏನು ಕೇಳಲ್ಲ.
ಕೇಳಲ್ಲ. ಆ ಕಡೆಗೆ ಹೆಂಗ್ ಮಾಡಿದ ಲಾಸ್ಟಿಗೆ ಅವನ್ನೆಲ್ಲ ಹಾಲ್ನ?
ಅವು ಏನು ಮಾಡಿದ, ಆಕಳಗಳು ಮಾ ಇದ್ವಲ್ಲ, ಕಾಲು ಬ್ಯಾನಿ ಬಾಯಿ ಬ್ಯಾನಿ ಬಂದು ನಾಲ್ಕು ಸತ್ತು.
ಹ್ಮ್
ಇದು ತಿಳ್ಕ ನೀನು, ನಾವು ಆರಾಮಾಗಲ್ಲ ಜರ್ಸಿಗೆ.
ನೀವು ಅವು ಇನ್ಸೂರೆನ್ಸ್ ಮಾಡಿದ್ದಿಲ್ಲ ನೀವು ಆ ಟೈಮ್ದಾಗ?
ತೋ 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 ಸೂಜಿ ಮಾಡಿಸಿ ತೊಳೆದು ಏನು ಮಾಡಿದ್ರನ ನಾಲ್ಕು ಆಕಳ ಸತ್ತು, ನಾಲ್ಕು ಆಕಳ ಕೊಟ್ಟಿವಿ.
ಹ್ಮ್ ಹ್ಮ್
ಹಿಂಗೆ ಮಾಡಿ ದಿವಾಳಿ ಮಾಡಿ ಒಂದು ನಾಲ್ಕು ಉಳ್ಸ್ಕೊಂಡಿದ್ದೆ.
ಹ್ಮ್
ನಾಲ್ಕರಾಗ ಅವನು ನಮ್ಮ ಬೀಗರು ನನಗೊಂದು ಕೊಡು ನಿನಗೊಂದು ಕೊಡೋದ್ರ ಹೋಗ ನಿಮ್ಮೊಂದು ತೊಗೊಂಡು ಹೋಗ್ರ ಕಡೆ ಒಟ್ಟು ತೆಗೆದು ಬಿಟ್ಟಿವಪ್ಪ.
ಸಾಕ್ರಿ ಒಂದರಾಗ್ರಂತ. ಹ್ಮ್.
ಈಗ ಮಾಡ್ಯಾರ ಇವರು. ಇವು ಈಗಿನ ತೇರಿ ಬ್ಯಾರೆ ಅವ, ಆಗಿನ ತೇರಿ ಬ್ಯಾರೆ ಬ್ಯಾರೆ ಇತ್ತು.
ಆಗಿನ ತೆರಿನೇ ಬೇರೆ ಅವ. ಈಗ ಈಗ ಮಾಡಿದ್ದು ಸ್ವಲ್ಪ ಗುಣ ಅನಿಸ್ತದ ನಿಮ್ಗ?
ಈಗ ಎಲ್ಲ ಮೇವು ನೀರು ನೋಡಿ, ಪ್ಯಾನ್ ಸಹಿತಗ ಇಲ್ಲಿ ಪ್ಯಾನ್ ಲೇಯಪ್ಪ.
ಹ್ಮ್. ಆ ಬಾ ಬಾ ಪ್ಯಾನ್ ಮೊದಲು ಇದ್ದಿಲ್ಲ.
ನಾವು ಚಪ್ರ ಹಾಕೇಸಿ ಚಾಟ್ ಮಾಡ್ತೀವಿ ನಾವು ನಾವೆಲ್ಲ ಚಪ್ರ ಆ ಪರ್ಕಿ ತೊಗರಿ ಕಟ್ಟಿಗೆ ಸಜ್ಜಿ ಸಪ್ಪಿ ಇಂಥವನ್ನ ಹೊಚ್ಕೊಂಡು ಚಾಟ್ ಮಾಡಿ ಅವಕ್ಕೆ ಚಾಟ್ ಮಾಡಿದ್ವಿ, ನೆರಳು ಚಾಟ್.
<laughs> ಮಳೆ ಬಂದ್ರೆ ಸೀದಾ ಒಳಗೆ ಹೋಗ್ಬೇಕು ಅವು. ಹಾ. <laughs> ಹಾಕಿದ್ರಿ. ಹ್ಮ್.
ಈಗ ಇವ್ರಿಗೆ ನಮಗೆ ನಮಗೆ ಇಲ್ಲಾಡೆ ಅವು ಏನು ಮಾಡ್ತಾರ ಗೊತ್ತೇನು?
ಫ್ಯಾನ್ ಹಾಕ್ಯಾರ ಬಂದೋಬಸ್ತ್ ನೋಡೋಗ ಆರಾಮ. ನಾವು ಎ ಸಿ ಒಂದು ಉಳ್ದ್ ನೋಡ್ ಬಾಕಿ. ಹಾ.
ಮೇವು ತಿನ್ನ ಮುಂದೆ ಅಡಿಗೆ ಚಾಲು ಮಾಡಿದ್ರಂದ್ರ
ಹಾ.
ಹಿಂಗೆ ಹೊಡ್ಕಲಾರ್ದ ಹಂಗೆ ತಿಂತಾವ ಅವು.
ಹಾ.
ಹೊಲ್ಕೊಡೆ ದನ ನಾನು ಬಂದಾಯ್ತಲ್ಲ, ಈ ಕಡೆ ಒಂದು ಹೊಡ್ಕೊಂಡು ಈ ಕಡೆ ಒಂದು ತುತ್ತು, ಈ ಕಡೆ ಹೊಡ್ಕೊಂಡು ಈ ಕಡೆ ಒಂದು ತುತ್ತು ತೆಳಗೆ ಚೆಲ್ತದವು.
ಹಾ. ಹಾ.
ಪ್ಯಾನ್ ಎರಡು ಚಾನ್ ಮಾಡಿಬಿಟ್ರಂದ್ರ ಏನಿಲ್ಲ, ಹಂಗೆ ಬಾ ಗ್ವಾದಿಲಾಗ ತಿನ್ನೋ ನೋಡಮ್ಮ.
ಹ್ಮ್.
ಯಾಕಂದ್ರೆ ನೊಣ ಪಣ ಕಡಿಯೋದಕ್ಕೆ ಅದಕ್ಕೆ ಪ್ಯಾನ್ ಕೆಲಸ ಮಾಡ್ತದಲ್ಲ.
ಇದಾತತ. ಹ್ಮ್.
ಮೇವಕ ನಾವು ಕಾತಿರಿ ಕಾತಿರ್ಲಿ ಕತ್ಸ್ಬೇಕು. ಹ್ಞೂ, ಮತ್ತೆ ಹೆಂಗೆ ಮಾಡ್ಕೊಂಡು ಹೋಗ್ಬೋದು.
ಹೋಗ್ಬೋದು. ಇನ್ನೊಬ್ರ ಕೈ ಕಡೆ ಎಲ್ಲಿ ಮಾಡೋದು?
ಒಂದು ಸ್ವಲ್ಪ ಶಕ್ತಿ ಇತ್ತ ಇನ್ನೊಂದು ತರ್ಬೇಕು ಅಂತ ಇನ್ನೊಂದು ತರ್ಬೋದು. ಹಿಂಗೆ ಇದು ಸ್ವಂತ ತೆಗೆದಪ್ಪ ಉದ್ಯೋಗ ಅನುಕೂಲ ಆದ ಮಾಡ್ಕೊಂಡು ಹೋಗ್ಬೇಕು ನೋಡು. ಅಂದ್ರೆ ಭಾಳ ಹೊಂದಿಕೆ ಮಾಡ್ಕೊಂಡು ಹೋಗ್ಬಿಟ್ರೆ ಈ ಕಡೆ ಕಡೆನ ಹೋಗಿ ಕುಂತು ಆ ಕಡೆ ಕಡೆ ಉಪಯೋಗ ಆಗಲ್ಲ, ಅವೆಲ್ಲ ಲಾಸ್ ಆಗ್ತದ.
ಹ್ಮ್. ಮಾಡಿದ್ರೆ ಆಗ್ಲಾರ್ದು. ಇಲ್ಲೇ ಕುಂತ ನೀಟಾಗಿ ಮಾಡ್ಕ್ಯಂದ್ರ ಆತದ, ಇಲ್ಲಂದ್ರ ಆಗದಲ್ಲ.
ಹ್ಞೂ, ಭಾಳ ಚಂದ ನೋಡಿ ಅವಕ್ಕೆ ನೋಡಿ. ಮುಂಜಾನೆ ಎದ್ದು ಕಸದ ಐತ ಇದು ತಣ್ಣ ಕೊರ್ಕಾತದ. ಹಂಗೆ ದಿವಸ ಹಿಂಗೆ ರನ್ನಿಂಗ್ ಮಾಡ್ಕೊಂತ ಹೋಗ್ಬಿಟ್ಟಪ್ಪ ಇಂಪ್ರೂವ್ ಆಗ್ತದ.
ರನ್ನಿಂಗ್ ಮಾಡಕ್ಕೆ ನಮಗೆ ಕಟರ್ ಕೊಡೋದು, ಸುಮ್ ಕೊಡೋದು.
ಮತ್ತು
ಏನ್ ಅನ್ಸುತ್ತ ಆತ ಇಷ್ಟೆಲ್ಲ ಮಾಡ್ತಲ್ಲ ಅಣ್ಣ, ಸ್ವಲ್ಪ ಲೆಕ್ಕದಾಗ ಇಂಪ್ರೂವ್ ಆತೈತಿ ಅಂದಂಗ ಆಗ್ಯದ.
ಗಾ ಇದು ಇದನ್ನ ಸದಾ ಮಾಡ್ಕೊಂತ ಹೋದ್ರೆ ಇಂಪ್ರೂವ್ ಆಗ್ತದೆ.
ಹ್ಮ್.
ಸ್ವಲ್ಪ ಬಿಟ್ಟೆ ಅಂದ್ರೆ ಲಾಸ್ ಆಗ್ತದೆ ನೋಡಿ.
ಮುಗೀತ್ ಕತಿ.
ನೀನು ಎದಕ್ಕೆ ಬರಂಗಿಲ್ಲ, ಬಾಳ್ವಿನೇ ಎದಕ್ಕೆ ಬರಲ್ಲ.
ಹೌದಲ್ಲ, ಅಲ್ಲೇ ಲಾಸ್ ಆಗ್ಬಿಡ್ತೀವಿ ನಾವು.
ಎಲ್ಲ ಸನ ಕಡೆ ಮಾರಿ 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 ಕಡ್ಗಿರಿ ಕೊಟ್ಟು ಲಾಭ ಆತ. ಒಡಲೇವ್ ನಾನು ಇವತ್ತೊಂದಿನ ಮೇಯ್ಸಿರೈತಿ, ನಾಳೆ ಬಿಟ್ರೈತಿ, ನಾಡ್ದು ಮೇಯ್ಸಿರೈತಿ. ನಾ ನಾನು ಆ ಕಡೆ ಅದೇ ಈ ಕಡೆ ಅದೇ ಅಂತ ಬಿಟ್ಟು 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 ಹೋದ್ರೆ
ಈಗ ಎಷ್ಟು ಕೊಡಕತ್ತ ಹಾಲು ಈಗ?
ಏ ಹಾಲು ಇಪ್ಪತ್ತು ಲೀಟ್ರ್ ಕೊಡ್ತ್ರಪ್ಪ. ಸ್ವಂತ ದಂಧೆ, ಇನ್ನೊಬ್ರಿಗೆ ಅಪ್ಪನ್ಲಾರ್ದಂಥ ದಂಧೆ.
ಹ್ಮ್. ಆರಾಮ್ ಹೋಗ್ಬೋದು ತಣ್ಣಗ್ ಜೀವನ ಮಾಡ್ಕೊಂಡ್.
ಈಗ ಡ್ಯೂಟಿ ಮಾಡ್ತಾರಲ್ಲ, ನೌಕರಿ ಮಾಡ್ತಾರಲ್ಲ ಅವರು, ಒಬ್ರಿಗೆ ಅಪ್ಪನದೈತೆ. ಈ ಇಂಥವು ಸ್ವಂತ ಉದ್ಯೋಗ ಮಾಡೋದು ಭಾಳ ಬೆಸ್ಟ್ ಬಿಡು.
ಆರಾಮ್ ತಮ್ಮ ಜೀವನ ಮಾಡ್ಕ್ಯಂತ ಚಿಂತೆ ಇಲ್ದ ಹೋಗ್ಬೇಕು.
ಯಾ ಆರಾಮ ತನಗೆ ಬೇಡ, ಸ್ವಲ್ಪ ಶಕ್ತಿ ಇದ್ರೆ ಯಾ ಒಂದು ಎರಡು ಹೆಚ್ಚಿಗೆ ಮಾಡ್ಬೋದು, ಶಕ್ತಿ ಇದ್ರೆ ಕಡಿಮೆ ಮಾಡ್ಬೋದು.